ಜೊತೆಗೆ ನಾನು ಸಂಪರ್ಕದಲ್ಲಿ ಇದ್ದೇನೆ. ಯಾವತ್ತೂ ಫೋನ್ ಮಾಡ್ತಾರೆ. ಇಷ್ಟೆಲ್ಲ ಇವ್ರ ಜೊತೆಗೆ ಮಾತಾಡಿಕೊಂಡು ಬಂದ ಚೀಫ್ ಇಂಜಿನಿಯರ್ ಆದಂಥ ರಾಠೋಡ್ ಅವ್ರಿಗೆ, ಬಿ.ಆರ್.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಅಮರವಾಹಿನಿ ಕನ್ನಡ ನ್ಯೂಸ್ ಚಾನೆಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಆಗಿ.
ರಾಠೋಡ್ ಜೊತೆಗೆ ಮಾತಾಡಿದೆ. ಇವ್ರಿಗೂ ಮಾತು ಅವರು ಮಾತಾಡಿದರು. ಇದಷ್ಟೇ ಅಲ್ಲ, ಮುಂದೆ ಅಮೀನ್ ಬಾವಿ ಅಂತ ಇಸಿಂದ ಮ್ಯಾನೇಜಿಂಗ್ ಡೈರೆಕ್ಟರ್ KNN ಅವ್ರ ಜೋಡಿ ಮಾತಾಡಿದಾಗ ಇದೊಂದು ಭಾಳ ಸೀರಿಯಸ್ ವಿಷಯ ಅದ. ಇದು ಒಂದಲ್ಲ ಎರಡಲ್ಲ, ಭಾಳ ವರ್ಷ ವರ್ಷ ಪ್ರಾರಂಭಿಕವಾಗಿ ಇದು ಆಗ್ತಾ ಇದೆ. ಬರ್ರಿ ನಂತರ ಬರ್ರಿ ಕಡೆ.
ಇಲ್ಲ ಸರ್, ಮಾತಾಡ್ರಿ.
ಇಲ್ಲಿ. ಆದ್ರೆ ನಾನು ನಿಜವಾಗಿ ನಾನು ಒಬ್ಬ ಪಕ್ಕಾ ಇಂಜಿನಿಯರ್ ಇದ್ದೀನಿ. ನನ್ನ ಜೀವನ 40 ವರ್ಷ ಇಂಜಿನಿಯರ್ ಒಳಗೆ ಕಳೆದೀನಿ ನಾನು. ಹಂಗೆ ನೋಡಿದರೆ ಮತ್ತು ಇವೆಲ್ಲ ಮಾಡ್ತಾ, ಸಾರ್ವಜನಿಕ ಕೆಲಸ ಮಾಡ್ತಾ ಮಾಡ್ತಾ ಮತ್ತು ಮಾಡ್ಕೊಂಡು ಬಂದೀನಿ. ಇವತ್ತು installation of the project ಭಾಳಷ್ಟು ವಿಚಾರ ಮಾಡಿಕೊಂಡು ಮಾಡಿದ್ದಾರೆ. ಅವ್ರಿಗೇನು ಈ ಒಂದು ಏನು ಸಾವಳಗಿ ತುಂಗಳ ಏತ್ ನೀರಾವರಿ ಯೋಜನೆ ಇದೆ, ಜಮಖಂಡಿಗೆ ಸಾವಳಗಿ, ತುಂಗಳ, ಕುರುಗೋಡ, ಕನ್ನೊಳ್ಳಿ, ಗದ್ಯಾಳ, ತೊದಲಬಾಗಿ ಇವಷ್ಟು ಕೂಡಿ ಒಂದು 6700 ಹೆಕ್ಟರ್ಗೆ ಜಮೀನಿಗೆ ನೀರು ಒದಗಲಿಕ್ಕೆ ಸಾಧ್ಯತೆ ಇದ್ರ ಪ್ರಕಾರ ಅದನ್ನು ಡಿಸೈನ್ ಮಾಡಿದ್ದಾರೆ. ಅಷ್ಟೆಲ್ಲ ಅತ್ರಿ ಕಡೆಯವರು ಕೊಕ್ಕಟ್ನೂರು, ಬಾಡಿಗೆ, ಅರಟಾಳ ಈ ಮೂರು ಊರಿಗೆ ಒಂದು 2300 ಕ್ಯೂಸೆಕ್ಸ್, ಸಾರಿ, 2300 ಹೆಕ್ಟರ್ ಜಮೀನಿಗೆ ನೀರು ಕೊಡಬೇಕು.